ಕ್ರೇಟಿಂದ ಒಳಗಿದ್ವಿ ಇಲ್ಲಿ. ನೋಡ್ರಿ, ಇವಾಗೆಲ್ಲ ಕ್ರೇಟಿನ ಮ್ಯಾಲೆ ಬಂದವೆ.
ಕ್ರೇಟಿನ ಮೇಲೆ ಬಂದಿದೆ ಆಲ್ರೆಡಿ. ನೀವು ಹೇಳ್ತಾ ಇದ್ರಿ ಸಸಿ ಚಿಕ್ಕದಿದೆ ಅಂತ.
ಚಿಕ್ಕದಿದೆ ಇನ್ನು.
ಹಾಂ, ಈಗ ಎಷ್ಟು ಟೈಮ್ ಬೀಜೋಪಚಾರ? ಒಂದು ಸಲನೇನ ಕೊಟ್ಟಿರೋದು?
ಮಾಡಿದ್ದೀವಿ.
ಒಂದ್ಸಲ. ಇವಾಗ ನಾಟಿ ಮಾಡೋ ಮುನ್ನ ಇನ್ನೊಂದು ಸಲ ಮಾಡ್ತೀರಿ?
ಮಾಡ್ಬಿಟ್ಟು ನಾಟಿ ಮಾಡಿ.
ನಾಟಿ ಮಾಡ್ತೀರಾ. ಈಗ ಬೀಜೋಪಚಾರ ಮಾಡೋದ್ರಿಂದ ನಿಮ್ಗೆ ಏನೇನು ಅನುಕೂಲ ಆಗುತ್ತೆ ಅನ್ನೋದು ನಿಮ್ಮ ಅನಿಸಿಕೆ?
ಬೇರ್ ಚೆನ್ನಾಗಿ ಡೆವಲಪ್ ಆಗ್ತದೆ. ಬೇರ್ ಚೆನ್ನಾಗಿ ಡೆವಲಪ್ ಆಯ್ತು ಅಂದ್ರೆ ಗಿಡ ಚೆನ್ನಾಗಿ ಬರುತ್ತೆ.
ಗಿಡ ಚೆನ್ನಾಗಿ ಬರುತ್ತೆ. ಈಗ ನೀವು ಆಲ್ರೆಡಿ ತುಂಬ ಬೆಳೆಗಳನ್ನ ಗೋಲ್ಡನ್ ಸಾಯಿಲ್ ಉತ್ಪನ್ನ ಬಳಸಿ 4 ವರ್ಷದಿಂದ ಮಾಡ್ತಾ ಇದ್ದೀರಾ. ಬಾಳೆ ಗಿಡಗಳನ್ನ ತಂದಿದ್ದಾರೆ. ಇದು G9 variety ಬಾಳೆ ಗಿಡ. ನಾವು ಯಾವ ರೀತಿ ಕೊಟ್ಟಿಗೆ ಗೊಬ್ಬರ ಕೊಟ್ಕೊಂಡು ಬೆಡ್ ಪ್ರಿಪ್ರೇಷನ್ ಮಾಡ್ತಾ ಇದ್ದಾರೆ ಅಂತ ನಾವು ವಿಡಿಯೋ ಮಾಡ್ಕೊಂಡು ಬಂದಿದ್ದೀವಿ. ನೆಕ್ಸ್ಟು ಇವಾಗ ಏನು ಅಂತ ಅಂದರೆ, ಇದಕ್ಕೆ ಬೇವಿನ ಹಿಂಡಿ, ಹೊಂಗೆ ಹಿಂಡಿ ಮತ್ತು ಆರ್ಗೋ ಪವರ್, ಗೋಲ್ಡನ್ ಸಾಯಿಲ್ ಆರ್ಗೋ ಪವರ್ನ ಮಿಶ್ರಣ ಮಾಡಿ ಈ ಬಾಳೆ ಗಿಡಗಳಿಗೆ ಬೀಜೋಪಚಾರ ಮಾಡಿ ರೆಡಿ ಮಾಡ್ಕೊಂಡಿದ್ದಾರೆ. ಆಲ್ರೆಡಿ ಒನ್ ಟೈಮ್ ಬೀಜೋಪಚಾರ ಕೊಟ್ಟಿದ್ದಾರೆ. ನೋಡೋಣ, ಬಾಳೆ ಗಿಡ ನೋಡಿ, ಈ ಥರ ಸ್ವಲ್ಪ ಚಿಕ್ಕ ಸಸಿ ಬಂದಿದ್ದು ಅಂತ ಹೇಳ್ತಾ ಇದ್ರು. ಈಗ ಆಲ್ರೆಡಿ ಗಿಡಗಳನ್ನ ತೊಗೊಂಬಂದು ಬೀಜೋಪಚಾರ ಮಾಡ್ಕೊಂಡಿದ್ದಾರೆ. ನೋಡಿ, ಬೀಜೋಪಚಾರ ಮಾಡಿಕೊಂಡು ರೆಡಿ ಮಾಡ್ಕೊಂಡಿದ್ದಾರೆ ಗಿಡಗಳನ್ನ. ಇದನ್ನು ನಾಟಿ ಮಾಡ್ತಾರೆ. ನಾಟಿ ಮಾಡಿದ ನಂತರ ಫ್ರೂಟ್ ಪವರು ಮತ್ತು ಸ್ಪ್ರೇಗಳನ್ನ ಕೊಡ್ತಾರೆ. ಭಾಳ ಗಿಡ ಚೆನ್ನಾಗಿ ಬಂದಿದೆ. ಮೊದಲು ಭಾಳ ಸ್ವಲ್ಪ ಚಿಕ್ಕದಿದೆ ಅಂತ ಹೇಳಿದರು ನಮಗೆ. ನೋಡಿ, ಒಳ್ಳೆ ಸುಳಿ, ಎಲೆಗಳು ಎಲ್ಲ ಭಾಳ ಚೆನ್ನಾಗಿ ಬಂದಿದೆ. ಗೋಲ್ಡನ್ ಸಾಯಿಲ್ ಬೀಜೋಪಚಾರವನ್ನು ಏನಕ್ಕೆ ಮಾಡಬೇಕು ಅಂದರೆ, ಉತ್ತಮ ಬೇರುಗಳ ಬೆಳವಣಿಗೆ ಬರುತ್ತೆ, ಗಿಡ ಒಳ್ಳೆ ಗ್ರೋತು ಡೆವಲಪ್ಮೆಂಟ್ ಆಗುತ್ತೆ. ಬೇರುಗಳ ಬೆಳವಣಿಗೆ ಚೆನ್ನಾಗಾದಾಗ ಗಿಡ ಕೂಡ ಆರೋಗ್ಯಯುತವಾಗಿ ಬೆಳೆಯುತ್ತೆ. ನೋಡಿ, ನೋಡೋದಕ್ಕೆ ಖುಷಿಯಾಗುತ್ತೆ. ಈ ಬಾಳೆ ಗಿಡಗಳು ಅಷ್ಟು ಚೆನ್ನಾಗಿ ಬಂದಿದೆ. ಈಗ ರಂಗರಾಜು ರೈತರು ಸತತವಾಗಿ 4 ವರ್ಷದಿಂದ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ಬಿಟ್ಟು ಬೇರೆ ಯಾವ ಗೊಬ್ಬರ ಸ್ಪ್ರೇಗಳನ್ನು ಕೂಡ ಬಳಸೋದಿಲ್ಲ. ಅವರು ಬೆಳೆ ನಾಟಿ ಮಾಡುವ ಪ್ರಥಮ ಹಂತದಿಂದನೂ ಕೂಡ ಗೋಲ್ಡನ್ ಸಾಯಿಲ್ನ ಡ್ರಂಚಿಂಗು, ಸ್ಪ್ರೇಯಿಂಗು, ಬೀಜೋಪಚಾರದಿಂದನೂ ಮಾಡ್ತಾರೆ. ನಾವು ಯಾವ ರೀತಿ ಹೇಳ್ತೀವೋ ಆ ಥರ ಮೇಂಟೈನ್ ಮಾಡ್ತಾರೆ. ಈಗ ನೆಕ್ಸ್ಟು ಎರಡನೇ, ಈಗ ಆಲ್ರೆಡಿ ಬಜ್ಜಿ ಮೆಣಸಿನ್ಕಾಯಿ ನಾಟಿ ಮಾಡಿದ್ದಾರೆ. ನಾವು ಅಲ್ಲಿ ಮಾತಾಡಿಸ್ತು. ಬಜ್ಜಿ ಮೆಣಸಿನ್ಕಾಯಿಗೂ ಕೂಡ ಇದು ಸಹ 4ನೇ ವರ್ಷ ಅವರು ಬಜ್ಜಿ ಮೆಣಸಿನ್ಕಾಯಿ ನಮ್ಮ ಗೋಲ್ಡನ್ ಸಾಯಿಲ್ ಉತ್ಪನ್ನ ಬಳಸಿ ಬೆಳೀತಾ ಇರೋದು. ಅದ್ರ ಬಗ್ಗೆನೂ ಒಂದು ವಿಡಿಯೋ ಮಾಡ್ತೀನಿ. ಈಗ ನೋಡಿ, ಬಾಳೆ ಎಷ್ಟು ಚೆನ್ನಾಗಿ ಬಂದಿದೆ. ಬಾಳೆ ನಾಟಿ ಮಾಡಿ ಸತತವಾಗಿ ಒಂದು ವರ್ಷ ಯಾವ ಥರ ಬೆಳೆ ಬಂತು ಹಂತ ಹಂತವಾಗಿ ನಾವು ನಿಮಗೆ ತೋರಿಸೋವಂಥ ಪ್ರಯತ್ನನ ಮಾಡ್ತೀವಿ. ಗೋಲ್ಡನ್ ಸಾಯಿಲ್ ಗೊಬ್ಬರಗಳು ಬಹಳ ಉತ್ತಮ ಗುಣಮಟ್ಟ, ಕಡಿಮೆ ಖರ್ಚಿನಲ್ಲಿ ರೈತರಿಗೆ ಉತ್ತಮ ಮಾರ್ಗದರ್ಶನದೊಂದಿಗೆ ಉತ್ತಮ ಫಲಿತಾಂಶ ಪಡೆಯುವಲ್ಲಿ ಯಶಸ್ವಿಯಾಗಿದೆ. ಹಾಗಾಗಿ ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ಕರ್ನಾಟಕದ ಎಲ್ಲ ಜಿಲ್ಲೆ, ಎಲ್ಲ ತಾಲೂಕುಗಳಲ್ಲೂ ಕೂಡ ಬಳಸ್ತಾ ಇದ್ದಾರೆ ರೈತರು. ಅದ್ಭುತವಾಗಿ ಫಲಿತಾಂಶ ಬರ್ತಾ ಇದೆ. ಅವರು ಸಂತೋಷಗೊಂಡು ತಾವೇ ಸ್ವತಃ ವಿಡಿಯೋಗಳು ಮಾಡಿಕೊಟ್ಟಿರೋಂಥ ವಿಡಿಯೋಸ್ನ ನಾನು ಗೋಲ್ಡನ್ ಸಾಯಿಲ್ ಯೂಟ್ಯೂಬ್ ಮತ್ತು ಫೇಸ್ಬುಕ್ಕಲ್ಲೇ ಹಾಕ್ತಾ ಇರ್ತೀನಿ. ಮಾರ್ಕೆಟಲ್ಲಿ ತುಂಬ ಸಾಯಿಲ್ಗಳಿದೆ. ಯಾವ ಸಾಯಿಲ್, ಆ ಸಾಯಿಲ, ಈ ಸಾಯಿಲ್ ಅಂತ ಕನ್ಫ್ಯೂಸ್ ಆಗಬೇಡಿ. ಇದು ಗೋಲ್ಡನ್ ಸಾಯಿಲ್ ಕಂಪನಿ ಸ್ಟಾರ್ಟ್ ಆಗಿ, Golden Soil Nature India Private Limited company start ಆಗಿ 4 ವರ್ಷ ಕಳೆದಿದೆ. ಈಗ ರಂಗರಾಜು ರೈತರು ಬರ್ತಾ ಇದ್ದಾರೆ. ಇದು ಯಾವ ರೀತಿ ಪ್ರಿಪ್ರೇಷನ್ ಮಾಡ್ಕೊಂಡಿದ್ದಾರೆ ಅವ್ರ ಮುಖಾಂತರನೇ ಕೇಳೋಣ, ಅವ್ರನ್ನ ಮಾತಾಡ್ಸೋಣ.
ಸರ್ ನಮಸ್ತೆ.
ನಮಸ್ತೆ ಮೇಡಮ್.
ಸರ್, ಇದು ಆಲ್ರೆಡಿ ರೆಡಿ ಮಾಡ್ಕೊಂಡಿದ್ದೀರಾ, ಬೆಡ್ ಪ್ರಿಪ್ರೇಷನ್ ಆಗ್ತಿದೆ.
ಆಗ್ತಾ ಇದೆ.
ನಾವು ನೋಡ್ಕೊಂಬಂದು ಈಗ ಬೆಡ್ ಪ್ರಿಪ್ರೇಷನ್ಗೆ ಯಾವ ಥರ ಮಾಡ್ಕೊಂಡಿದ್ದೀರಾ ಸರ್ ಈಗ?
ಆ ಟ್ರಂಚ್ ಹೊಡೆಸ್ಬಿಟ್ಟು 6 ಅಡಿಗೆ 6 ಅಡಿಗೆ ಪ್ರತಿಯೊಂದು ಬುಡ್ಕೂ ಒಂದೊಂದು ಮಂಕ್ರಿ ದನಿನ ಗೊಬ್ಬರ, ಅರ್ಧ ಕೆಜಿ ಬೇವಿನ ಹಿಂಡಿ, ಆರ್ಗೋ ಪವರ್ ಹಾಕಿದ್ದೀವಿ.
ಹಾಂ, ದನಿನ ಗೊಬ್ಬರ ಹಾಕ್ತಾಯಿದ್ದೀರಾ, ಬೇವು ನೀವು.
ಅದಕ್ಕೆ ಗ್ರಾನ್ಯೂಲ್ಸು, ಆ ಗೋಲ್ಡನ್ ಸಾಯಿಲ್ ಪ್ರಾಡಕ್ಟ್ ಅದನ್ನ ಹಾಕಿ ಮಿಕ್ಸ್ ಮಾಡ್ದಂಗೆ ಮಾಡಿಬಿಟ್ಟು ಅರಡ್ಬಿಟ್ಟು ಹಾಕ್ಬಿಟ್ಟು ತುಂಬಿಟ್ಟು ಅದಕ್ಕೆ ಹಾಕೋದು.
ಹಾಂ, ಗೋಲ್ಡನ್ ಸಾಯಿಲ್ ಆರ್ಗೋ ಪವರ್ ಗ್ರ್ಯಾನ್ಯೂಲ್ಸು. ಹಾಂ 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 ಹಾಕೋದು. ಬೆಡ್ ಪ್ರಿಪ್ರೇಷನಲ್ಲಿ ನೀವು ಆಲ್ರೆಡಿ ಆರ್ಗೋ ಪವರು ಯೂಸ್ ಮಾಡಿದ್ದೀರಾ.
ಅವನ್ನು ಯೂಸ್ ಮಾಡಿದ್ದೀವಿ. ಅದ್ರ ಜೊತೆಗೆ ಒಂದೊಂದು ಅರ್ಧ ಕೆಜಿ ಬೇವಿನ ಹಿಂಡಿ ಹಾಕ್ಬಿಟ್ಟು ಸೊಸೆ ಹಾಕ್ಬಿಡೋದು.
ಬೇವಿನ ಹಿಂಡಿ ಸಸಿ ಹಾಕೋದು. ಈಗ ಇನ್ನೂ ಬೇವಿನ ಹಿಂಡಿ ಎಲ್ಲ ಕೊಟ್ಟಿಲ್ಲ, ಈಗ ಬರ್ತಾ ಇದೆ ಬೇವಿನ ಹಿಂಡಿ ಎಲ್ಲ ಇವಾಗ ಕೊಡಬೇಕು.
ಇಲ್ಲ, ಈಗ ಬರ್ತದೆ.
ಇವಾಗ ಈ ಸಸಿಗೆ ಏನು ಮಾಡಿದ್ದೀರಾ ಸರ್ ಇವಾಗ?
ಸೊಸಿಗೆ ಬೀಜೋಪಚಾರ ಮಾಡಿದೆ.
ಹಾಂ,
ಬೀಜೋಪಚಾರ ಮಾಡಿ ಗೋಲ್ಡನ್ ಸಾಯಿಲ್ ಬೀಜೋಪಚಾರ ಮಾಡಿ ಇಟ್ಟಿದ್ದೀವಿ. ನಾವು ತಂದಾಗ ಈ ಕ್ರೇಟಿಂದ ಒಳಗಿದ್ವಿ ಇಲ್ಲಿ.
ಇಟ್ಟಿದ್ದೀರಿ. ಹ್ಞೂ ಹಾಂ,
ನೋಡಿರಿ, ಇವಾಗೆಲ್ಲ ಕ್ರೇಟಿನ ಮೇಲೆ ಬಂದವೆ.
ಕ್ರೇಟಿನ ಮೇಲೆ ಬಂದಿದೆ ಆಲ್ರೆಡಿ. ನೀವು ಹೇಳ್ತಾ ಇದ್ರಿ ಸಸಿ ಚಿಕ್ಕದಿದೆ ಅಂತ.
ಚಿಕ್ಕದಿದೆ, ಇನ್ನೂ ಸಣ್ಣದಿತ್ತು.
ಹಾಂ, ಈಗ ಎಷ್ಟು ಟೈಮ್ ಬೀಜೋಪಚಾರ? ಒಂದು ಸಲನೇನ ಕೊಟ್ಟಿರೋದು?
ಒಂದು ಸತಿ ಮಾಡಿದ್ದೀವಿ.
ಒಂದು ಸಲ. ಇವಾಗ ನಾಟಿ ಮಾಡೋ ಮುನ್ನ ಇನ್ನೊಂದು ಸಲ ಮಾಡ್ತೀರಿ, ನಾಟಿ ಮಾಡ್ತೀರಾ.
ಇನ್ನೊಂದು ಸತಿ ಮಾಡಿಬಿಟ್ಟು ನಾಟಿ ಮಾಡೋದು.
ಈಗ ಬೀಜೋಪಚಾರ ಮಾಡೋದ್ರಿಂದ ನಿಮ್ಗೆ ಏನೇನು ಅನುಕೂಲ ಆಗುತ್ತೆ ಅನ್ನೋದು ನಿಮ್ಮ ಅನಿಸಿಕೆ?
ಬೇರು ಚೆನ್ನಾಗಿ ಡೆವಲಪ್ ಆಗ್ತದೆ. ಬೇರು ಚೆನ್ನಾಗಿ ಡೆವಲಪ್ ಆಯಿತು ಅಂದರೆ ಗಿಡ ಚೆನ್ನಾಗಿ ಬರುತ್ತೆ.
ಗಿಡ ಚೆನ್ನಾಗಿ ಬರುತ್ತೆ. ಈಗ ನೀವು ಆಲ್ರೆಡಿ ತುಂಬ ಬೆಳೆಗಳನ್ನ ಗೋಲ್ಡನ್ ಸಾಯಿಲ್ ಉತ್ಪನ್ನ ಬಳಸಿ 4 ವರ್ಷದಿಂದ ಮಾಡ್ತಾ ಇದ್ದೀರಾ.
ಮಾಡ್ತಾಯಿದ್ದೀವಿ.
ಈಗ ಬಾಳೆ ಮೊದಲನೇ ಬೆಳೆ ಇದು.
ಬಾಳೆ ಮೊದಲ ಬೆಳೆ.
ಹೌದು, ಈಗ ಬಾಳೆ ಗಿಡನೂ ಚೆನ್ನಾಗಿ ಬರುತ್ತೆ ಅಂತ ಅನಿಸಿದೆಯಾ ಸರ್? ನಿಮ್ಮ ಅಣ್ಣವ್ರು ಆಲ್ರೆಡಿ ಮಾಡಿದ್ದಾರೆ ಬಾಳೆ.
ಬರುತ್ತೆ ಬರುತ್ತೆ. ಅವ್ರು ಮಾಡಿದ್ದಾರೆ, ನಮ್ಮನ್ನು 2-3 ವರ್ಷದಿಂದ ಮಾಡ್ತಾನೆ.
ಹಾಂ,
ಏನಿಲ್ಲ, ಅದು ಉಣ್ಬಿಟ್ಟು ಒಂದು ಸ್ವಲ್ಪ ದಿವಸ ಬಿಟ್ಟ ಮೇಲೆ ಬಿಟ್ಬಿಟ್ರೆ ಬರ್ತಾ ಇರ್ತದೆ.
ಪವರ್ ಬಯೋ ಫರ್ಟಿಲೈಸರ್. ಹಾಂ, ಬರ್ತಾ ಇರುತ್ತೆ. ನೀವು ಯಾವುದೇ ರೀತಿ ರಾಸಾಯನಿಕವನ್ನು ಬಳಸೋದಿಲ್ಲ, ಏನೂ ಹಾಕೋದಿಲ್ಲ.
ಏನೂ ಹಾಕಲ್ಲ ನಾವು.
ಈಗ ಆಲ್ರೆಡಿ ಬಜ್ಜಿ ಮೆಣಸಿನ್ಕಾಯಿ ಫ್ಲವರಿಂಗ್ ಸ್ಟೇಜಿಗೆ ಬಂದಿದೆ. ಅಲ್ಲೊಂದು ಒಪಿನಿಯನ್ ತಗೊಳ್ಳೋಣ, ಕಾಯಿ ಕೀಳುವಾಗ ಮತ್ತೊಂದು ವಿಡಿಯೋ ಮಾಡೋಣ ಸರ್. ಅಲ್ಲಿ ಬಜ್ಜಿ ಮೆಣಸಿನ್ಕಾಯಿ ಹತ್ರ ಹೋಗೋಣ. ನೋಡಿ, ಗೋಲ್ಡನ್ ಸಾಯಿಲ್ ಜೈವಿಕ ದ್ರವಗೊಬ್ಬರ ಮತ್ತು ಗೋಲ್ಡನ್ ಸಾಯಿಲ್ ಬೀಜೋಪಚಾರ, ಗೋಲ್ಡನ್ ಸಾಯಿಲ್ ಆರ್ಗೋ ಪವರ್ ಇದನ್ನು ಮಾತ್ರ ಬಳಸ್ಕೊಂಡು ಗೋಲ್ಡನ್ ಸಾಯಿಲ್ ಉತ್ಪನ್ನಗಳನ್ನ ಬಳಸಿ ಇವಾಗ ಬಾಳೆ ಬೆಳೆ ಮಾಡೋದಕ್ಕೆ ರೆಡಿ ಮಾಡಿದ್ದಾರೆ. ಹಂತ ಹಂತವಾಗಿ ತೋರಿಸುವ ಪ್ರಯತ್ನ ನಮ್ಮದು. ನಮ್ಮನ್ನು ನಂಬಿ ಉತ್ತಮ ರೀತಿಯಲ್ಲಿ ಬೆಳೆ ತೆಗಿತಾ ಇರೋವಂಥ
ಒಂದು 5-6 ದಿವಸಕ್ಕೆ ಹೆಚ್ಚು ಕಮ್ಮಿ ಒಂದು 4 ಇಂಚು ಡೆವಲಪ್ ಆಗಿದೆ.
5-6 ದಿನಕ್ಕೆ 4 ಇಂಚ್ ಡೆವಲಪ್ ಆಗಿದೆ. ರೈತರ ನಂಬಿಕೆ ಭರವಸೆಯೇ ನಮಗೆ ಮಾರ್ಗದರ್ಶನ ಅಂತ ಹೇಳ್ತಾ ಈಗ ಬಜ್ಜಿ ಮೆಣಸಿನ್ಕಾಯಿ ಯಾವ ಥರ ಬಂದಿದೆ, ಯಾವ ಥರ ಮಾಡಿದ್ದಾರೆ. ಇದು ಬಜ್ಜಿ ಮೆಣಸಿನ್ಕಾಯಿ 4ನೇ ವರ್ಷ, ಗೋಲ್ಡನ್ ಸಾಯಿಲ್ ಉತ್ಪನ್ನ 4ನೇ ವರ್ಷದ ಮೊದಲನೇ ಬೆಳೆ ಇದು.
4ನೇ ವರ್ಷ.
ನೋಡೋಣ, ಯಾಕೆಂದರೆ ಬೆಡ್ಡು ಪ್ರಿಪ್ರೇಷನ್ ಮಾಡಿದ ನಂತರ ಒಂದೇ ಬೆಡ್ಡಲ್ಲಿ 3-4 ಬೆಳೆ ತೆಗಿತಾರೆ. ಈಗ ಬಜ್ಜಿ ಮೆಣಸಿನ್ಕಾಯಿ ಬೆಳೆ ಬಗ್ಗೆ ಮಾಹಿತಿ ತಗೊಳ್ಳೋಣ.
ಬಜ್ಜಿ ಮೆಣಸಿನ್ಕಾಯಿ ಎಷ್ಟು ದಿನ ಆಗಿದೆ ನಾಟಿ ಮಾಡಿ?
ಇವಾಗ ಏನು ಕೆಲಸ ಮಾಡಲ್ಲ ಅಣ್ಣ. ಒಂದು ತಿಂಗಳ ಮೇಲೆ 15 ದಿವಸ ಆಗಿರ್ಬೇಕದು.
ಹೆಂಗೆ ಬಂದಿದೆ?
ಚೆನ್ನಾಗೈತೆ ಇವಾಗೆಲ್ಲ ಹೂವು.
ಬೀಜೋಪಚಾರ ಮಾಡಿ ನಾಟಿ ಮಾಡಿದ್ರಾ?
ಬೀಜೋಪಚಾರ ಮಾಡಿ ನಾಟಿ ಮಾಡಿರೋದು.
ಅದಕ್ಕೇನಾನ ಬಿಟ್ಟಿದ್ರ ಬುಡಕ್ಕೆ ಸ್ಪ್ರೇ?
ಅದೇನೇ ಇದನ್ನೇ ಬಿಡ್ತಾ ಇರೋದು, ನೀವು ಕೊಟ್ಟಿರೋದೇನೆ ಬಿಡ್ತಿದ್ದೀವಿ ಗೋಲ್ಡನ್ ಸಾಯಿಲೇನೆ.
ಗೋಲ್ಡನ್ ಸಾಯಿಲ್ಲೇ ಬಿಡ್ತಾಯಿದ್ದೀರ?
ಗೋಲ್ಡನ್ ಸಾಯಿಲ್
ನಾವೇನು ಬೇರೆ ಗೊಬ್ಬರ ಏನೂ ಬಳಸಲ್ಲ, ಅದನ್ನು ಬಿಟ್ವಿ.
ಅದು ಬಳಸಿಲ್ಲ.
ಮ್ಯಾಲೆ ಹೊಡಿಯೋಕ್ಕೂ ಅದೇ ಔಷಧಿನೇ.
ಅದೇ ಔಷಧಿನ
ಒಂದು ಸ್ವಲ್ಪ ಅದೇ ಇವಾಗ ಮಳೆ ಹಿಡ್ಕಂತು ಒಂದು ವಾರ ಲೇಟ್ ಆಯ್ತು ಔಷಧಿ ಹೊಡೆಯೋದು ಅಷ್ಟೇ.
ಲೇಟ್ ಆಯಿತು. ಹಾಂ
ಚೆನ್ನಾಗವೆ ಇವಾಗ ಮೊನ್ನೆ ಹೊಡೆದಿತ್ತು.
ಹಾಂ,
ಹ್ಞೂ.
ಅದು ಇದು ಗಮ್ ಹಾಕೊಂಡು ಹೊಡೆದಿದ್ರು.
ಹಾಂ, ಏನೂ ಆಗಿಲ್ಲ, ಚೆನ್ನಾಗಿದೆ.
ಮಳೆ ಬಂದ್ರೂ ಏನೂ ಆಗಿಲ್ಲ, ಚೆನ್ನಾಗವೆ.
ಈಗ ಸಾಮಾನ್ಯವಾಗಿ ಮಳೆ ಜಾಸ್ತಿ ಆದಾಗ ಏನೋ ಗಿಡ ಸಾಯೋದು
ನೋಡ್ತೀವಿ ಹೋಗಿ ಈಗ.
ಹ್ಞೂ, ಏನಿಲ್ಲ ಏನಿಲ್ಲ.
ಆ ಥರ ಎಲ್ಲ ಸಮಸ್ಯೆಗಳಾಗುತ್ತೆ. ಆ ಥರ ಏನಿಲ್ಲ.
ಶೀತ ಆಗೋದು.
ಇಲ್ಲ ಇಲ್ಲ ಇಲ್ಲ, ಅದಕ್ಕೇನು ಇಲ್ಲ.
ಶೀತ ಆಗೋದು, ಎಲೆ ಮೇಲೆ ಕಪ್ಪು ಚುಕ್ಕೆ ಬರೋದು, ಆ ಥರ ಎಲ್ಲ ಏನಿಲ್ಲ, ಚೆನ್ನಾಗಿದೆ.
ಹ್ಞೂ, ಇಲ್ಲ ಏನಿಲ್ಲ.
ನೋಡೋಣ, ರಂಗರಾಜು ರೈತರು ಹೊರಗಡೆ ಹೋಗಿದ್ದಾರೆ, ಬಂದಮೇಲೆ ಅದೇನೋ ಒಂದು ಡೀಟೇಲ್ಸ್ ತಗೊಳ್ಳೋಣ.
ಹ್ಞೂ, ಬರ್ತಾರೆ ಇನ್ನೇನು.
ಹಾಂ
ಸರಿ, ನೋಡ್ತೀವಿ ಬರ್ರಿ, ನಾವು ಅಲ್ಲಿ.
ಹ್ಞೂ,
ನೋಡಿ, ಇದು ರಂಗರಾಜು ಫಾರ್ಮರ್ದು ನಾವು ಇದನ್ನು ತೋರಿಸಿದ್ವಲ್ಲ ಚೆಂಡು ಹೂವು, ಆ ತೋಟ, ಆ ಬೆಳೆ ಎಲ್ಲ ಮುಗ್ದಾಯಿತು. ಮುಗ್ದಾದ್ಮೇಲೆ ಬೆಡ್ ಪ್ರಿಪ್ರೇಷನ್ನು ಮಾಡ್ತಾಯಿದ್ದಾರೆ. ಈಗ ಯಾವ ಥರ ಬೆಡ್ ಪ್ರಿಪ್ರೇಷನ್ ಮಾಡ್ತಾರೆ ಅಂದರೆ, ವರ್ಷಕ್ಕೆ ಅಥವಾ 1.5 ವರ್ಷಕ್ಕೆ ಒಮ್ಮೆ ಕೊಟ್ಟಿಗೆ ಗೊಬ್ಬರಗಳನ್ನ ಲಾಟ್ ಮಾಡಿಸ್ತಾರೆ. ಡಿಕಂಪೋಸರು ಪ್ಲಸ್ ಜೈವಿಕ ದ್ರವ ಗೊಬ್ಬರ ಎರಡೂ ಮಿಕ್ಸ್ ಮಾಡಿ ಮೈಕ್ರೋಬ್ಸ್ ಡೆವಲಪ್ಮೆಂಟ್ನ ಜಾಸ್ತಿ ಮಾಡಿಸಿ ಗೊಬ್ಬರನ ರೆಡಿ ಮಾಡಿಕೊಂಡು ಇವಾಗ ಬೆಡ್ ಪ್ರಿಪ್ರೇಷನ್ಗೆ ನೋಡಿ ಈ ಥರ ಗುಂಡಿ ತಕ್ಕೊಂಡಿದ್ದಾರೆ. ಗುಂಡಿ ತಕ್ಕೊಂಡ ನಂತರ ಈಗ ಹಾಕಿಸ್ತಾ ಇದ್ದಾರೆ. ಬನ್ನಿ ನೋಡೋಣ ಸುಮಾರು ಎಷ್ಟು ಲೋಡ್ ಇದೆ ಏನೋ ಅದ್ರ ಮಾಹಿತಿ ರೈತರ ಮುಖಾಂತರ ತಗೊಳ್ಳೋಣ. 4 ಲೋಡು, 1 2 3 4 5, ಇದು 6 ಉದ್ದೆ ಇದೆ.
ಹ್ಞೂ ಕಣಯ್ಯ, ಇವಾಗ ನೋಡಿ ಯಾರೋ ಎಲ್ಲೈತೆ ಆ ಕಪ್ ಟೇಪ್ ಎಲ್ಲೈತೆ ನೀನು ಹಾಕಿರೋದಲ್ಲಿ ಬಳೆ.
ನೆಕ್ಸ್ಟ್ ಏನು ಬೆಳೆ ಮಾಡ್ಸೋದಕ್ಕೆ? ಬಾಳೆ ಮಾಡ್ಸೋದಕ್ಕೋಸ್ಕರ ಗುಂಡಿ.
ಹ್ಞೂ, ಸಸಿ ತಂದು ಹಾಕ್ಬಿಟ್ಟಿದ್ದೀವಿ, ಇಕ್ಕಿದ್ದೀವಿ.
ಹಾಂ, ಸಸಿ ತಂದಿಟ್ಟಿದ್ದೀರ ಆಲ್ರೆಡಿ. G9 variety.
ಅದೇ ನಮ್ಮ ಬವರಕ್ಕವ್ರಲ್ಲ ಅದೇನೆ.
ಹಾಂ, G9 ವೆರೈಟಿನೇ ಹೇಳಿದ್ರು.
ಹ್ಞೂ, ಸೇಲಮ್ ಇದು.
ಇವಾಗೆಲ್ಲ ಬೆಡ್ ಪ್ರಿಪ್ರೇಷನ್ಗೆ ಕೊಟ್ಟಿಗೆ ಗೊಬ್ಬರ ಕೊಡ್ತಾ ಇದ್ದಾರೆ.
ಹ್ಞೂ, ಆಮೇಲೆ ಹಿಂಡಿ ಹಾಕ್ಬೇಕು.
ಎಷ್ಟು ಲೋಡ್ ಕೊಟ್ಟಿಗೆ ಗೊಬ್ಬರ?
6 ಲೋಡ್ ಹೊಡ್ಸಿದ್ದೀವಿ.
6 ಲೋಡ್ ಹೊಡ್ಸಿದ್ರೆ ಮೇಡಮ್?
ಹ್ಞೂ,
6 ಲೋಡು. G9 variety ಬಾಳೆ ತಂದಿದ್ದಾರೆ. ನೆಕ್ಸ್ಟ್ ನಾಟಿ ಮಾಡ್ತಾರೆ. ಈಗ ಎಷ್ಟು ಗಿಡ ನಾಟಿ ಮಾಡಬೇಕು ಅಂತ?
700 ಗಿಡ.
700 ಗಿಡ ನಾಟಿ ಮಾಡ್ತೀರಾ?
ಹ್ಞೂ, 750 20 ಬೀಳ್ತದೆ.
ಎಷ್ಟು ಇದು ಏರಿಯಾ, ಎಷ್ಟು ಏರಿಯಾ ಇದೆ ಮೇಡಮ್?
ಇದು 1 ಎಕರೆ 10 ಗುಂಟೆ ಇರೋದು.
ಹಾಂ,
ಅಲ್ಲಿ ಅರ್ಧ ಬಿಟ್ಬಿಟ್ಟಿದ್ದೀವಿ. ಒಂದು 3/4 ಎಕರೆ ಬರ್ತೈತೆ ಅಲ್ವೇನಣ್ಣ?
ಮುಕ್ಕಾಲು ಎಕರೆನೇ.
ಹ್ಞೂ, 3/4 ಎಕರೆ.
ಮುಕ್ಕಾಲು ಎಕರೆ. ಮುಕ್ಕಾಲು ಎಕರೆ ಒಂದು 750 ಗಿಡ.
ಹಾಂ, 750 ಗಿಡ.
ಹಾಂ, ನೋಡಿ ಈ ಥರ ಎಷ್ಟು ಡಿಸ್ಟೆನ್ಸ್ಗೆ ಒಂದೊಂದು ಇದು ಗೊಬ್ಬರ ಹಾಕ್ತಾ ಇದ್ದಾರೆ. ಒಂದೊಂದು ಪುಟ್ಟಿ 6 ಅಡಿಗೆ ಎಲ್ಲಿ ಗಿಡ ಇಡ್ತಾರೋ ಅಲ್ಲಿ ಒಂದೊಂದು ಪುಟ್ಟಿ ಗೊಬ್ಬರ ಹಾಕಿಸ್ತಾ ಇದ್ದೀರಾ.
6 ಅಡಿಗೆ. ಹ್ಞೂ,
ಈಗ ಆಲ್ರೆಡಿ ಗೊಬ್ಬರ ಕಾಂಪೋಸ್ಟ್ ಮಾಡಿ ರೆಡಿ ಮಾಡಿರೋಂಥ ಗೊಬ್ಬರ ಇದು. ನೋಡೋಣ ನೆಕ್ಸ್ಟ್ ಬಾಳೆ ಗಿಡ ಯಾವ ಥರ ಇದೆ ಅಂತ. ಸರ್ ಎಲ್ಲಿದ್ದಾರೆ?
ತ್ಯಾಮಗೊಂಡ್ಲಿಗೆ ಹೋಗೋರು ಬರ್ತಾರೆ.
ಸಾವಯವ ಕೃಷಿ ಅದ್ಭುತವಾಗಿ ಫಲಿತಾಂಶ ಬರುವುದಾದರೆ ಎಲ್ಲ ರೈತರೂ ಕೂಡ ಮಾಡಲು ಮನಸ್ಸು ಮಾಡುತ್ತಾರೆ. ಇಂದು ಅನೇಕ ಬೆಳೆಗಳ ಬಗ್ಗೆ ಸಂಪೂರ್ಣ ಮಾಹಿತಿ ಮತ್ತು ರೈತರ ಅನಿಸಿಕೆಗಳನ್ನು ನಾವು ಗೋಲ್ಡನ್ ಸಾಯಿಲ್ ಯೂಟ್ಯೂಬ್ ಮತ್ತು ಫೇಸ್ಬುಕ್ಕಲ್ಲಿ ಹಂಚಿಕೊಂಡಿದ್ದೇವೆ. ಹೆಚ್ಚಿನ ವಿಡಿಯೋಗಳಿಗಾಗಿ ಗೋಲ್ಡನ್ ಸಾಯಿಲ್ ಯೂಟ್ಯೂಬ್ ಮತ್ತು ಫೇಸ್ಬುಕ್ಕಲ್ಲಿ ವೀಕ್ಷಿಸಿ. ಹೆಚ್ಚಿನ ಮಾಹಿತಿಗಾಗಿ ಕೆಳಗಿನ ಸಂಖ್ಯೆಗೆ ಕರೆ ಮಾಡಿ. ಗೋಲ್ಡನ್ ಸಾಯಿಲ್ ಉತ್ಪನ್ನಗಳು ಕಡಿಮೆ ಖರ್ಚಿನಲ್ಲಿ ಅದ್ಭುತ ಫಲಿತಾಂಶ ಬರುತ್ತಿರುವ ಬಗ್ಗೆ ನೀವು ವಿಡಿಯೋಗಳಲ್ಲಿ ವೀಕ್ಷಿಸಬಹುದಾಗಿದೆ.